ಶುಭೋದಯ ಫ್ರೆಂಡ್ಸ್, ನಾನು ನಿಮ್ಮ ವಿದ್ಯಾರಾಣಿ. ಪರಮಹಂಸ ಯೋಗಾನಂದರ ಅತ್ಯಂತ ಪ್ರಸಿದ್ಧ ಪುಸ್ತಕ ಯೋಗಿಯ ಆತ್ಮಕತೆ, the autobiography of Yogi, ಕೇವಲ ಆಧ್ಯಾತ್ಮಿಕತೆಯ ಆಳವಾದ ಸಂದೇಶ ಮಾತ್ರ ಕೊಡೋದಿಲ್ಲ, ನಮ್ಮ ಆಂತರ್ಯದ ಶಾಂತಿಯನ್ನು ಹುಡುಕಿಕೊಳ್ಳುವ ಅದ್ಭುತ ಯಾತ್ರೆಯ ಪ್ರಾರಂಭವನ್ನು ಮಾಡಿಸುತ್ತದೆ. ಇದೇ ಕಾರಣಕ್ಕೇನೆ ಟೆಕ್ ಜಗತ್ತಿನ ದಿಗ್ಗಜ ಸ್ಟೀವ್ ಜಾಬ್, ಕ್ರಿಕೆಟ್ನ ದಂತಕತೆ ವಿರಾಟ್ ಕೊಹ್ಲಿ, ಸಿನಿಪ್ರಿಯರ ಆರಾಧ್ಯ ದೈವ ರಜನಿಕಾಂತ್ ಈ ಪುಸ್ತಕವನ್ನು ಓದಿ ಅಂತ ಎಲ್ಲರಿಗೂ ಸಲಹೆ ಕೊಡ್ತಾರೆ. ಯೋಗಿ ಆತ್ಮಕತೆ ಪುಸ್ತಕದ ಕೆಲ ಪುಟಗಳ ಮಹತ್ವಪೂರ್ಣ ಸಾರವನ್ನು ಇವತ್ತು ನಾವು ತಿಳಿಯೋಣ. ಒಡೆದು ಹೋದ ಕನ್ನಡಿ ಸುಂದರವಾದ ಪ್ರತಿಬಿಂಬವನ್ನು ಹೇಗೆ ನೀಡಲಾರ್ದೋ ಹಾಗೆ ಕದಡಿದ ಮನಸ್ಸು ಯಾವತ್ತೂ ಭಗವಂತನ ಹತ್ತಿರ ನಿಮ್ಮನ್ನು ಕರೆದೊಯ್ಯಲಾರದು ಫ್ರೆಂಡ್ಸ್. ಹಾಗಾಗಿ ಕದಡಿದ ಮನಸ್ಸನ್ನು ಶಾಂತಗೊಳಿಸೋದು ತುಂಬಾ ಮುಖ್ಯ ಮಾತ್ರವಲ್ಲ, ಇದೇ ನಿಜವಾದ ಪ್ರಾರ್ಥನೆ ಹಾಗೂ ಆತ್ಮೋದ್ಧಾರದ ಮೊದಲ ಹೆಜ್ಜೆ. ಒಂದು ಸಲ ಯೋಗಾನಂದ ಪರಮಹಂಸರು ಒಂದು ಸುದ್ದಿಯನ್ನು ಕೇಳ್ತಾರೆ. ಅದೇನಂದರೆ, ಒಬ್ಬ ಸಂತರಿದ್ದಾರೆ, ಅವರು ಯಾವತ್ತೂ ನಿದ್ರೆನೇ ಮಾಡದೆ ಹಲವು ವರ್ಷಗಳಿಂದ ಧ್ಯಾನ ಸಾಧನೆಯಲ್ಲಿ ತೊಡಗಿದ್ದಾರೆ ಅಂತ. ಅವರ ಕುತೂಹಲಕಾರಿ ಮನಸ್ಸು ಇವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹಾತೊರೆಯೋದಕ್ಕೆ ಶುರು ಮಾಡುತ್ತೆ. ಬಾಲ್ಯದಿಂದಲೂ ಸಾಧು ಸಂತರ ಬಗ್ಗೆ ಅವರಲ್ಲೊಂದು ವಿಶೇಷ ಸೆಳೆತವಿತ್ತು. ಪತಂಗದ ಹುಳು ಬೆಳಕಿಗೆ ಹೇಗೆ ಆಕರ್ಷಿತವಾಗಿ ಬೆಳಕಿನ ದೀಪವನ್ನೇ ಸುತ್ತ ಹಾಕುತ್ತೋ ಹಾಗೇನೆ ಅವರ ಮನಸ್ಸು ಸದಾ ಸಾಧಕರನ್ನ ಭೇಟಿಯಾಗೋ ಅವರ ಜ್ಞಾನಧಾರೆಯಲ್ಲಿ ಮುಳುಗಿ ಬಿಡುವಂತಹ ಒಂದು ಸ್ಥಿತಿಗೆ ತುಡಿತಾನೇ ಇತ್ತು. ಇದೇ ಕಾರಣಕ್ಕೆ ಅವರು ಅತ್ಯಂತ ಸುದೀರ್ಘವಾದ ಹಾಗೂ ಕಠಿಣವಾದ ಪ್ರಯಾಣಗಳಿಗೆ ಹೊರಟು ನಿಂತುಬಿಡ್ತಿದ್ರು. ಈ ಬಾರಿ ಈ ದೀರ್ಘ ಪ್ರಯಾಣ ಬೇರೆಯೇ ಆಗಿತ್ತು. ಇದರಲ್ಲಿ ಆತ್ಮಜ್ಞಾನದ ದಿವ್ಯ ಪ್ರಕಾಶ ದರ್ಶನವಾಗುವುದಿತ್ತು. ಅದು ಯೋಗಾನಂದ ಪರಮಹಂಸರ ಬದುಕನ್ನೇ ಬದಲಾಯಿಸುವುದಿತ್ತು. ಯೋಗಾನಂದರು ತಮ್ಮ ಗುರು ಯುಕ್ತೇಶ್ವರರ ಆಶ್ರಮದಲ್ಲಿ 6 ತಿಂಗಳು ಕಳೆದಿದ್ರು. ಅಷ್ಟರಲ್ಲೇ ಮನಸ್ಸು ಅಸಂತೋಷ, ಗೊಂದಲಗಳಿಂದ ಕೂಡಿತ್ತು. ಒಂದು ಕಡೆ ಆಶ್ರಮದ ವಿಪರೀತವಾದ ಜವಾಬ್ದಾರಿಗಳು, ಇನ್ನೊಂದು ಕಡೆಗೆ ಅವರ ಕಾಲೇಜು ವಿದ್ಯಾಭ್ಯಾಸ. ಧ್ಯಾನ ಸಾಧನೆಗೆ ಸಮಯ ಹೊಂದಿಸಿಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ. ಅವರು ಯಾವಾಗ ಧ್ಯಾನಕ್ಕೆ ಕುಳಿತುಕೊಳ್ತಿದ್ರೋ ಅವರ ಮನಸ್ಸು ಕೆಲಸಗಳು ಹಾಗೂ ಜವಾಬ್ದಾರಿಗಳ ಕಡೆಗೆ ಇಲ್ಲವೇ ವಿದ್ಯಾಭ್ಯಾಸದ ಕಡೆಗೆ ಹೊರಳುತ್ತಿತ್ತು. ನಾನು ಇದೇ ಜೀವನದ ಸ್ಥಿತಿಯಲ್ಲಿ ಮುಂದುವರೆದರೆ ನಾನೆಂದೂ ಧ್ಯಾನ ಸಾಧನೆ ಮಾಡಲಾರೆ ಅಂತ ಅವರಿಗೆ ಅನ್ನಿಸ್ತೊಡಗಿತು.
ಒಂದು ದಿನ ತಾಳ್ಮೆಯ ಕಟ್ಟೆ ಒಡೆದು ಹೋಯಿತು. ತಮ್ಮ ಗುರು ಯುಕ್ತೇಶ್ವರ ಗಿರಿಯವರ ಹತ್ತಿರ ಹೋಗಿ, ಗುರುದೇವ, ನನಗೆ ಹಿಮಾಲಯಕ್ಕೆ ಹೋಗಲು ಅನುಮತಿ ಕೊಡಿ. ನಾವು ಹಿಮಾಲಯದ ಶಾಂತ ಕಣಿವೆಯಲ್ಲಿ ಧ್ಯಾನ ಸಾಧನೆ ಮಾಡಬೇಕು ಅಂತ ಹೇಳಿದರು. ಯುಕ್ತೇಶ್ವರರು ಯೋಗಾನಂದರ ಮಾತುಗಳನ್ನು ಗಮನವಿಟ್ಟು ಕೇಳಿಸಿಕೊಂಡ್ರು. ನಂತರ ಶಾಂತ ಮನಸ್ಸಿನಿಂದ ಹೇಳಿದರು, ಹಿಮಾಲಯಕ್ಕೆ ಹೋದವರೆಲ್ಲರೂ ಆತ್ಮ ಸಾಕ್ಷಾತ್ಕಾರ ಹೊಂದುವುದಿಲ್ಲ. ಪರ್ವತಗಳಿಂದ ಜ್ಞಾನ ಪಡೆಯುವ ಅಪೇಕ್ಷೆಗಿಂತ ಆತ್ಮ ಸಾಕ್ಷಾತ್ಕಾರ ಹೊಂದಿದ ವ್ಯಕ್ತಿಯಿಂದ ಜ್ಞಾನ ಪಡೆಯುವುದೇ ಉತ್ತಮ ಅಂತ. ಯುಕ್ತೇಶ್ವರರ ನಿರ್ಧಾರ ಸ್ಪಷ್ಟವಾಗಿತ್ತು. ಆತ್ಮ ಸಾಕ್ಷಾತ್ಕಾರ ಹಾಗೂ ಆಂತರಿಕ ಶಾಂತಿ ಹೊರಗಿನಿಂದಲ್ಲ, ಒಳಗಿನಿಂದ ಪಡೆಯುವಂಥದ್ದು ಅಂತ. ಆದರೆ ಯೋಗಾನಂದರ ಮನಸ್ಸು ಇದನ್ನು ಒಪ್ಪಲು ಸಿದ್ಧವಿರಲಿಲ್ಲ. ಹಿಮಾಲಯಕ್ಕೆ ಹೋಗುವುದೇ ಅಂತ ಅವರ ಸ್ಪಷ್ಟ ನಿರ್ಧಾರವಾಗಿತ್ತು. ಅದು ಅಚಲವಾದ ನಿರ್ಧಾರವಾಗಿತ್ತು. ಹಲವು ಬಾರಿ ವಿನಂತಿಸಿಕೊಂಡ ಬಳಿಕ ಯುಕ್ತೇಶ್ವರರು ಮೌನಕ್ಕೆ ಜಾರಿದರು. ಯೋಗಾನಂದರು ಮೌನಂ ಸಮ್ಮತಿ ಲಕ್ಷಣಂ ಅಂತ ಹಿಮಾಲಯಕ್ಕೆ ಹೊರಡೋದಕ್ಕೆ ಸಿದ್ಧರಾದರು. ಮರುದಿನ ಮುಂಜಾನೆ ಅತ್ಯಂತ ಉತ್ಸಾಹದಿಂದ ತಮ್ಮ ಕಾಲೇಜ್ ಪ್ರೊಫೆಸರ್ ಅವರ ಬಳಿ ಹೋಗಿ ನಿದ್ದೆ ಇಲ್ಲದ ಆ ಸಾಧಕನ ವಿಳಾಸವನ್ನು ಕೊಡಿ ಅಂತ ಕೇಳಿದರು. ಹೊರಡಲು ತಯಾರಿ ಮಾಡಿಕೊಂಡ್ರು. ಮೊದಲು ತಾರಕೇಶ್ವರಕ್ಕೆ ಹೋಗಿ ಅಲ್ಲಿಂದ ರಣಬಾಜಪುರ ಗ್ರಾಮಕ್ಕೆ ಹೋಗಲು ಪ್ಲಾನ್ ಮಾಡಿಕೊಂಡ್ರು. ಅವರಲ್ಲೊಂದು ಅತೀವವಾದ ವಿಶ್ವಾಸವಿತ್ತು. ಅದೇನೆಂದರೆ ಅವರು ವರ್ಷಗಳಿಂದ ಹುಡುಕುತ್ತಿರುವ ಆಂತರಿಕ ಶಾಂತಿ ಹಾಗೂ ಆಧ್ಯಾತ್ಮಿಕ ಜ್ಞಾನ ಸಿಕ್ಕೇ ಸಿಗುತ್ತೆ ಅಂತ. ಯಾವಾಗ ಅವರು ತಾರಕೇಶ್ವರ ತಲುಪಿದರೋ ಅಲ್ಲಿನ ಪ್ರಸಿದ್ಧ ತಾರಕೇಶ್ವರ ಮಂದಿರ ದರ್ಶನದ ಹಂಬಲದಿಂದ ಎದ್ದು ಕಾಣುತ್ತಿತ್ತು. ಆ ದೇವರ ಮೂರ್ತಿಯ ಎದುರು ಹೋಗಿ ನಿಂತ ಕೂಡಲೇ ಅವರಿಗೆ ವೈರಾಗ್ಯದ ಭಾವನೆಗಳು ಮೂಡತೊಡಗಿದವು. ಭಗವಂತನನ್ನ ಕಾಣುವ ದಾರಿ ಒಳಗಿದೆಯೇ ಹೊರತು ಹೊರಗಿಲ್ಲ ಎಂದು ಅವರಿಗೆ ಭಾಸವಾಗತೊಡಗಿತು. ಅವರು ಮೂರ್ತಿಯ ಎದುರು ತಲೆಬಾಗಲು ಇಲ್ಲ, ಪ್ರಾರ್ಥನೆ ಮಾಡಲೂ ಇಲ್ಲ. ಅದೊಂದು ಅಹಂಕಾರದ ಪ್ರತಿರೂಪದಂತೆ ತೋರ್ತಾ ಇತ್ತು. ಮುಂದೆ ಅವರು ರಣಬಾಜಪುರ ಗ್ರಾಮದ ಕಡೆಗೆ ಹೊರಟರು. ಊರ ಮುಂದಿನ ಆಲದ ಮರದ ಕೆಳಗೆ ಕುಳಿತ ವೃದ್ಧರೊಬ್ಬರಿಂದ ವಿಚಾರಿಸಿದರು. ಇದೇ ದಾರಿಯಲ್ಲಿ ಮುಂದೆ ಹೋಗು, ಅಲ್ಲಿ ಒಂದು ಚೌಕಿ ಬರುತ್ತೆ, ಅಲ್ಲಿಂದ ಬಲಕ್ಕೆ ಹೊರಳಿ ನೇರವಾಗಿ ಚಲಿಸು ಅಂತ ಅವ್ರು ಹೇಳಿದರು. ಯೋಗಾನಂದರು ಹಾಗೆಯೇ ಸಾಗಿದರು. ಕೆಲ ಗಂಟೆಗಳ ಪ್ರಯಾಣದ ಬಳಿಕ ಈ ದಾರಿ ತಪ್ಪು ಅಂತ ಅವ್ರಿಗೆ ಅನಿಸೋದಕ್ಕೆ ಶುರುವಾಯಿತು. ನಾಲ್ಕು ಕಡೆ ಕತ್ತಲು, ಕೇವಲ ಕಾಡು, ಮರಳಿ ಬರುವುದು ಅಸಾಧ್ಯ. ಏನಾದ್ರಾಗ್ಲಿ ಮುಂದೆ ಸಾಗುವುದೇ ಅಂತ ನಿರ್ಧರಿಸಿದರು. ಚಂದ್ರನ ಕಿರು ಬೆಳಕಿನಲ್ಲಿ ಮತ್ತೆರಡು ಗಂಟೆ ಪ್ರಯಾಣಿಸಿದ ನಂತರ ಒಂದು ಜೋಪಡಿ ಕಾಣಿಸಿತು. ಅಲ್ಲಿ ಕೂಗಿದಾಗ ಒಬ್ಬ ವ್ಯಕ್ತಿ ಹೊರಬಂದ.
ನಿದ್ರೆ ಇಲ್ಲದ ಸಂತರ ವಿಳಾಸವನ್ನ ಯೋಗಾನಂದರು ಅವನಿಗೆ ಕೇಳಿದಾಗ ಆ ವ್ಯಕ್ತಿ ಕೋಪದಿಂದ, ನೀನು ಕಳ್ಳನಂತೆ ಕಾಣುತ್ತಿ, ಇದು ತಪ್ಪು ದಾರಿ ಅಂತ ಸಿಡುಕಿದ. ಆಗ ಯೋಗಾನಂದರು ವಿವರವಾಗಿ ತಮ್ಮ ವೃತ್ತಾಂತವನ್ನೆಲ್ಲ ಹೇಳಿದಾಗ ತುಸು ತಣ್ಣಗಾದ ಆ ವ್ಯಕ್ತಿ, ನೀನು ಚೌಕಿಯಿಂದ ಬಲಕ್ಕೆ ಅಲ್ಲ ಎಡಕ್ಕೆ ಹೊರಳಬೇಕಿತ್ತು ಅಂತ ಹೇಳಿದರು. ತಕ್ಷಣ ಯೋಗಾನಂದರು ಹೊರಡಲು ಸಿದ್ಧರಾದರು. ಆ ವ್ಯಕ್ತಿ, ಈ ಕತ್ತಲಲ್ಲಿ ಮತ್ತೆ ನೀನು ತಪ್ಪಿಸಿಕೊಳ್ತಿ, ಬೆಳಗ್ಗೆ ಹೋಗುವಂತೆ ಎಂದು ತಮ್ಮ ಮನೆಯ ಜಗುಲಿಯ ಮೇಲೆ ಮಲಗಲಿಕ್ಕೆ ಹೇಳಿದರು. ಮುಂಜಾನೆ ಕೃತಜ್ಞತೆಯನ್ನು ಸಲ್ಲಿಸಿ ಯೋಗಾನಂದರು ಹೊರಟರು. ಈ ಬಾರಿ ಕಠಿಣ ಪ್ರಯಾಸದ ಪ್ರಯಾಣವಾಗಿತ್ತು. ಆದರೆ ಸರಿಯಾದ ದಾರಿಯಾದರೂ ಸಿಕ್ಕಿತಲ್ಲ ಅನ್ನೋ ನೆಮ್ಮದಿಯಿಂದ ವೇಗವಾಗಿ ನಡೀಲಿಕ್ಕೆ ಪ್ರಾರಂಭಿಸಿದರು. ಹಲವು ಗಂಟೆಗಳ ದಾರಿ ಸವೆದ ಬಳಿಕ ಫಕೀರನೊಬ್ಬನನ್ನು ವಿಚಾರಿಸಿದಾಗ ಇನ್ನೆರಡು ಗಂಟೆ ಮುಂದಕ್ಕೆ ನಡೆ ಅಂತ ಹೇಳಿದರು. ಉತ್ಸಾಹ ಇಮ್ಮಡಿಸಿ ಯೋಗಾನಂದರು ನಡೆಯಲು ಪ್ರಾರಂಭಿಸಿದರು. ನಂತರ ಮತ್ತೊಬ್ಬರನ್ನ ಕೇಳಿದಾಗ ಇನ್ನೂ 1 ಗಂಟೆ ಮುಂದಕ್ಕೆ ನಡೆ ಅಂತ ಒಬ್ಬ ಹೇಳ್ದ. ಮುಂದೆ ಹೀಗೆ 2 ಮೈಲುಗಳ ದೂರ ಬೆಳೆಯುತ್ತಲೇ ಹೋಯಿತು. ನಿರಾಸೆ, ದಣಿವು ಇವರನ್ನ ಸೋಲಿನ ಭೀತಿಗೆ ಸಿಲುಕಿಸಿತು. ಅವರು ತಕ್ಷಣ ಆ ನಿದ್ರಾಹೀನ ಸಂತರನ್ನ ಕಣ್ಮುಚ್ಚಿ ನೆನೆದು, ಹೇ ಪ್ರಭು, ಈ ಯಾತ್ರೆಯನ್ನ ಪೂರ್ಣಗೊಳಿಸುವ ಶಕ್ತಿಯನ್ನ ನನಗೆ ಕೊಡು ಅಂತ ಹೇಳಿದರು. ತಕ್ಷಣ ಅವರ ಮೈಯಲ್ಲಿ ಮಿಂಚಿನ ಸಂಚಾರವಾದಂತಾಯಿತು. ಅವರು ಇನ್ನೂ ವೇಗವಾಗಿ ನಡೆಯೋದಕ್ಕೆ ಶುರು ಮಾಡಿದರು. ಯಾರೋ ಅವರ ಭುಜವನ್ನು ಹಿಡಿದಂತೆ ಭಾಸವಾಯಿತು. ಹಿಂದಿರುಗಿ ನೋಡಿದ್ರೆ ಒಂದು ಕಲ್ಲಿನ ಮೇಲೆ ಸಾದುಗಪ್ಪು ಬಣ್ಣದ ಕಾಂತೀಯ ಕಣ್ಣುಳ್ಳ ಒಬ್ಬ ವ್ಯಕ್ತಿ ನಿಂತಿದ್ದ. ಆ ವ್ಯಕ್ತಿ ಯೋಗಾನಂದರಿಗೆ, ನೀನಿಲ್ಲಿ ಏಕೆ ಬಂದೆ? ಕೇವಲ ನಿನ್ನ ಹಠಕ್ಕಾಗಿ ಅಲ್ಲವೇ? ನಿನ್ನ ಪ್ರೊಫೆಸರ್ಗೆ ನನ್ನ ವಿಳಾಸ ಕೊಡುವ ಹಕ್ಕೆಲ್ಲಿತ್ತು ಎಂದರು. ತಕ್ಷಣ ಯೋಗಾನಂದರಿಗೆ ಅವರು ಹಗಲಿರುಳು ಹುಡುಕಿದ ನಿದ್ರಾಹೀನ ಸಂತರು ಇವರೇ ಎಂಬುದು ತಿಳಿಯಿತು. ಸಂತರು ಯೋಗಾನಂದರನ್ನ ಪ್ರಶ್ನಿಸಿದರು, ನಿನ್ನ ಪ್ರಕಾರ ಭಗವಂತನೆಲ್ಲಿದ್ದಾನೆ ಎಂದು. ಆಗ ಯೋಗಾನಂದರು, ಭಗವಂತ ನಮ್ಮ ಒಳಗೆ ಹೊರಗೆ ಎಲ್ಲ ಕಡೆಯೂ ಇದ್ದಾನೆ ಎಂದರು. ಹಾಗಾದರೆ ಗುಡಿಯ ಮುಂದೆ ನಿಂತ ನೀನು ದೇವರಿಗೆ ನಮಸ್ಕರಿಸಲಿಲ್ಲವೇಕೆ? ಆ ಕಲ್ಲು ಮೂರ್ತಿಯಲ್ಲಿ ನಿನಗೆ ಭಗವಂತ ಕಾಣಲಿಲ್ಲವೇ ಎಂದರು. ಶಾಂತ ಮನಸ್ಸಿನಿಂದ ತಮ್ಮ ಮಾತನ್ನು ಮುಂದುವರೆಸಿದರು. ನನ್ನ ಗುರು ಲಾಹಿರಿ ಮಹಾಶಯರು ಯಾವಾಗಲೂ ಹೇಳ್ತಿದ್ರು, ಪ್ರತಿಯೊಬ್ಬರೂ ತಾವು ಆಯ್ದುಕೊಂಡ ಮಾರ್ಗದಲ್ಲಿ ಮಾತ್ರ ದೇವರನ್ನು ಕಾಣಬಲ್ಲರು ಎಂದು. ಆದರೆ ಸತ್ಯವೇನೆಂದರೆ ಭಗವಂತನನ್ನು ಸೇರಲು ಹಲವಾರು ಮಾರ್ಗಗಳಿವೆ. ಆದರೆ ಯಾವತ್ತೂ ನಿನ್ನ ಆಯ್ಕೆಯ ಬಗ್ಗೆ ನಿನಗೆ ಅಹಂಕಾರ ಬೇಡ.
ಯಾವಾಗ ನೀನು ಅಂತರಂಗದಲ್ಲಿ ಭಗವಂತನನ್ನು ಕಾಣುತ್ತೀಯೋ ಆವಾಗ ನಿನಗೇ ತಿಳಿಯುತ್ತದೆ ಭಗವಂತ ಎಲ್ಲ ಕಡೆಯೂ ಇದ್ದಾನೆ ಎಂದು. ಈ ಘಟನೆ ಯೋಗಾನಂದರಿಗೆ ದೊಡ್ಡ ಪಾಠವೊಂದನ್ನು ಭೆಟ್ಟಿ ಮಾಡಿಸಿತು. ಆಧ್ಯಾತ್ಮ ಸಾಧನೆಯಲ್ಲಿ ಅಹಂಕಾರವೇ ಅತಿ ದೊಡ್ಡ ಶತ್ರು ಅಂತ. ಅಹಂಕಾರ ತ್ಯಜಿಸದ ಹೊರತು ಸತ್ಯ ದರ್ಶನವಾಗಲಾರದು ಎಂದು. ಶಾಂತರಾಗಿದ್ದ ಸಂತರು ಯೋಗಾನಂದರ ಹೆಗಲ ಮೇಲೆ ಕೈ ಹಾಕಿ ಹೇಳಿದರು, ಹೇ ಯುವಕ, ನೀನು ನಿನ್ನ ಗುರುವನ್ನು ಬಿಟ್ಟು ಇಲ್ಲೇಕೆ ಓಡಿ ಬಂದೆ? ನಿನಗೇನು ಬೇಕೋ ಎಲ್ಲವೂ ನಿನ್ನ ಗುರುವಿನ ಬಳಿಯೇ ಇದೆ. ಹೊರಗಿನ ಪರ್ವತ ಗುಹೆಗಳು ಎಂದಿಗೂ ನಿನಗೆ ಆತ್ಮಜ್ಞಾನವನ್ನು ನೀಡಲಾರವು ಎಂದು. ಇದೇ ಮಾತುಗಳನ್ನು ಸ್ವತಃ ಯೋಗಾನಂದರ ಗುರುಗಳು ಯುಕ್ತೇಶ್ವರ ಗಿರಿಯವರು ಹೇಳಿದ್ದು ಅವರಿಗೆ ನೆನಪಾಗಿ ಸ್ತಬ್ಧರಾದರು. ನಿನಗೆ ಧ್ಯಾನ ಮಾಡಲು ಏಕಾಂತದ ಅಗತ್ಯವಿದೆ. ಯಾವುದಾದರೂ ಶಾಂತ ಕೊಠಡಿ ನಿನ್ನ ಬಳಿ ಇಲ್ಲವೇ ಎಂದು ಸಂತರು ಕೇಳಿದರು. ಯೋಗಾನಂದರು ಹೂ ಎಂದು ತಲೆ ಆಡಿಸಿದರು. ಸಂತರು ಹೇಳಿದರು, ಅದೇ ನಿನ್ನ ಪಾಲಿನ ಹಿಮಾಲಯ. ಕಣ್ಮುಚ್ಚಿ ಶ್ವಾಸವನ್ನು ಗಮನಿಸು, ಅದೇ ನಿನ್ನ ಪಾಲಿನ ಶಾಂತ ಗುಹೆ. ಹೀಗೆ ಸುಮ್ಮನೆ ಧ್ಯಾನಸ್ಥನಾಗು ಎಂದರು. ಆಗ ಯೋಗಾನಂದರಿಗೆ ಹಿಮಾಲಯ ಹಾಗೂ ಶಾಂತ ಗುಹೆಗಳು ತಮ್ಮೊಳಗೆ ಇವೆ ಎಂದು ಭಾಸವಾಯಿತು. ಅಂದಿನಿಂದ ಹಿಮಾಲಯದಲ್ಲಿ ಶಾಂತಿ ಹುಡುಕಲು ಹೊರಡುವಂತಹ ಹುಚ್ಚು ಪೂರ್ಣವಾಗಿ ಯೋಗಾನಂದರನ್ನು ಬಿಟ್ಟು ಹೋಯಿತು. ಸಂತರು ಯೋಗಾನಂದರನ್ನ ತಮ್ಮ ಕುಟೀರದೊಳಗೆ ಕರೆದುಕೊಂಡು ಹೋದರು. ಆಳ ಧ್ಯಾನವಾದ ನಂತರ ಹೊರಗೆ ಬಂದರು. ಯೋಗಾನಂದರು ಅತೀವ ಶಾಂತತೆಯಿಂದ, ನಿಮ್ಮನ್ನು ಜನರೆಲ್ಲ ನಿದ್ರಾಹೀನ ಸಂತರು ಅಂತ ಅಂತಾರಲ್ಲ, ಯಾಕೆ ನೀವು ನಿಜವಾಗಿಯೂ ನಿದ್ರೆಯನ್ನೇ ಮಾಡಿಲ್ಲವೇ ಅಂತ ಕೇಳಿದರು. ಸಂತರು ಹೇಳಿದರು, ನಾನು ಪ್ರತಿದಿನ 18 ಗಂಟೆ ಶಾಂತ ಗುಹೆಯೊಂದರಲ್ಲಿ 20 ವರ್ಷ ಧ್ಯಾನ ಮಾಡಿದೆ. 25 ವರ್ಷ ಪರ್ವತಗಳ ಕಣಿವೆಗಳಲ್ಲಿ ನಿದ್ರೆ ಇಲ್ಲದೆ ಧ್ಯಾನ ಮಾಡಿದೆ. ನನಗೆ ಮಲಗುವುದಕ್ಕಿಂತ ಹೆಚ್ಚಿನ ಶಾಂತಿ ಧ್ಯಾನ ಸ್ಥಿತಿಯಲ್ಲೇ ಸಿಗುತ್ತಿತ್ತು. ನಾವು ಮಲಗಿದಾಗ ಕೇವಲ ನಮ್ಮ ಶರೀರ ಮಾತ್ರ ಮಲಗುತ್ತದೆ, ದೇಹದ ಅಂಗಾಂಗಗಳು ಮಲಗುವುದಿಲ್ಲ. ಆದರೆ ನಾವು ಧ್ಯಾನ ಮಾಡುವಾಗ ಅವಚೇತನ ಸ್ಥಿತಿಯಲ್ಲಿ ಪೂರ್ಣವಾಗಿ ವಿಶ್ರಾಂತ ಸ್ಥಿತಿಯನ್ನು ಸೇರ್ತೇವೆ. ಈ ವಿಷಯವನ್ನು ತಿಳಿದ ಯೋಗಾನಂದರು, ಹೇ ಗುರುದೇವ, ನನಗೂ ಸಮಾಧಿ ಸ್ಥಿತಿಯನ್ನು ನೀವು ಕಲ್ಪಿಸಬೇಕು ಅಂತ ಹೇಳಿದರು. ಸಂತರು ನಕ್ಕು ಹೇಳಿದರು, ನೀನಿನ್ನೂ ಅದಕ್ಕೆ ಅರ್ಹನಿಲ್ಲ ಎಂದು. ಈ ಸ್ಥಿತಿಯ ಶಕ್ತಿಯನ್ನು ತಡೆದುಕೊಳ್ಳುವ ಕ್ಷಮತೆ ನಿನ್ನಲ್ಲಿಲ್ಲ. ಮೊದಲು ನಿನ್ನ ಶರೀರ ಹಾಗೂ ಮನಸ್ಸನ್ನು ಗಟ್ಟಿಗೊಳಿಸಿಕೊಳ್ಳಬೇಕು. ಸಂತರು ಯೋಗಾನಂದರ ಕಡೆಗೆ ದೃಷ್ಟಿ ಬೀರಿ ಹೇಳಿದರು, ನೀನು ಸದೃಢ ಆರೋಗ್ಯವನ್ನು ಹೊಂದಿರುವೆ. ಭಗವಂತನೆಡೆ ನಿನ್ನ ಶ್ರದ್ಧೆ ಅತ್ಯುತ್ತಮವಾಗಿದೆ. ನಿನಗೇನು ಬೇಕೋ ಅದನ್ನು ಹೊರಗೆ ಹುಡುಕಬೇಡ, ಎಲ್ಲವೂ ನಿನ್ನೊಳಗೆ ಇದೆ. ನಾವು ಯಾವುದಕ್ಕೆ ತಯಾರಾಗುತ್ತೇವೋ ಅದನ್ನು ಪಡೆಯುತ್ತೇವೆ. ಸಮಯ ಬಂದಾಗ ಜ್ಞಾನ ಹಾಗೂ ಶಕ್ತಿ ನಿನ್ನೊಳಗೆ ಪ್ರಕಟವಾಗುತ್ತದೆ. ಇದೇ ಬ್ರಹ್ಮಾಂಡದ ಅಚಲ ನಿಯಮ ಎಂದರು. ಮರುದಿನ ಭಾರ ಹೃದಯದಿಂದ ಯೋಗಾನಂದರು ಅನುಮತಿ ಪಡೆದು ಹೊರಟರು. ಯುಕ್ತೇಶ್ವರರಿಗೆ ಮನಸ್ಸಿನಲ್ಲಿಯೇ ಕ್ಷಮೆ ಕೇಳಿದರು. ಫ್ರೆಂಡ್ಸ್, ಯೋಗಾನಂದರ ಈ ಆತ್ಮಜ್ಞಾನದ ಕಥೆ ನಮಗೆ ಹಲವು ಮುಖ್ಯ ಪಾಠಗಳನ್ನು ಕಲಿಸುತ್ತದೆ. ಅದೇನು ಅಂತೀರಾ? ಮೊದಲನೇದಾಗಿ ವಿನಮ್ರವಾಗಿರುವಂತ. ಇದು ಸಾಧಕನ ಹಾದಿಯ ಅತಿ ಪ್ರಮುಖವಾದ ಪಾಠ. ಬುದ್ಧಿ ತಿಳುವಳಿಕೆಯ ಮೇಲೆ ಯಾವತ್ತೂ ನಿಮಗೆ ಅಹಂಕಾರ ಬೇಡ. ಅಹಂಕಾರ ನಿನ್ನ ವಿಕಾಸವನ್ನು ನಿಲ್ಲಿಸಿಬಿಡುತ್ತದೆ. ಅದಕ್ಕೆ ಹೇಳ್ತಾರೆ ವಿದ್ಯಾದದಾತಿ ವಿನಯಂ, ಅಂದರೆ ವಿದ್ಯೆ ಮೊದಲು ವಿನಯವನ್ನು ಕಲಿಸುತ್ತದೆ. ಹಾಗಾಗಿ ಓಪನ್ ಮೈಂಡೆಡ್ ಆಗಿ ಕಲಿತಾ ಹೋಗಬೇಕು. ಆದರೆ ಯಾವತ್ತೂ ನಾನು ಕಲ್ತಿದ್ದೇ ದೊಡ್ಡದು ಅನ್ನುವಂಥ ಅಹಂಕಾರ ಇರಬಾರ್ದು. ಯಾಕಂದರೆ ಕಲಿಕೆಗೆ ಕೊನೆಯೇ ಇಲ್ಲ. ಕಲಿಕೆ ಅತಿ ವಿಶಾಲವಾದ ಸಮುದ್ರದಂತೆ. ನಾವು ಎಷ್ಟೇ ಕಲಿತರೂ ಅಲ್ಲಿ ಕಡಿಮೆಯೇ. ಹಾಗಾಗಿ ವಿನಮ್ರವಾದರೆ ಮಾತ್ರ ನಾವು ಸಾಧನೆಯ ಹಾದಿಯಲ್ಲಿ ಶಿಖರವೇರಲು ಸಾಧ್ಯ. ಎರಡನೆಯ ಪಾಠ ಧ್ಯಾನದೊಂದಿಗೆ ಬದುಕುವಂತ. ಒಂದು ಕಡೆ ನಿಶ್ಚಲನಾಗಿ ಕುಳಿತುಕೊಳ್ಳುವುದು ಧ್ಯಾನವಲ್ಲ. ಜೀವನದ ಪ್ರತಿ ಕ್ಷಣವನ್ನು ಮೈಂಡ್ಫುಲ್ ಆಗಿ ಅಂದರೆ ತೊಡಗಿಕೊಂಡು ಬದುಕುವುದೇ ಧ್ಯಾನ. ಪ್ರತಿ ಕ್ಷಣ ಧ್ಯಾನವೇ ಜೀವನ. ಹಾಗಾಗಿ ಧ್ಯಾನದೊಂದಿಗೆ ಪ್ರೆಸೆಂಟ್ನಲ್ಲಿ ವಾಸ್ತವ ಪ್ರಜ್ಞೆಯಲ್ಲಿ ಬದುಕುವುದನ್ನು ಕಲಿಬೇಕು ಫ್ರೆಂಡ್ಸ್. ಮೂರನೆಯ ಪಾಠ ಆಂತರಿಕ ಶಾಂತಿಯನ್ನು ಗಳಿಸಿಕೋ. ಇನ್ನರ್ ಪೀಸ್ ಅತ್ಯಂತ ಮುಖ್ಯ, ಹೊರಗಿನ ಶಾಂತಿಗಿಂತ ಮಹತ್ವಪೂರ್ಣ. ನಿಮ್ಮ ಮನಸ್ಸು ಅಚಲವಾದ ಬೃಹತ್ ಪರ್ವತವೆಂದೇ ತಿಳಿದುಕೊಳ್ಳಿ. ನಿಮ್ಮ ಮುಚ್ಚಿದ ಕಣ್ಣನ್ನು ಶಾಂತ ಗುಹೆಯ ಹಾಗೆ ಯಾವ ವಿಚಾರವೂ ನಿಮ್ಮನ್ನು ಕದಡಲಾರದು. ಇದೇ ವಾಸ್ತವದ ಏಕಾಂತ. ಆಂತರಿಕ ಶಾಂತಿಯನ್ನು ಗಳಿಸಿದ ವ್ಯಕ್ತಿಯನ್ನ ಹೊರಗಿನ ಯಾವ ವಿಚಾರವಾಗಲಿ ಯಾವುದೇ ವ್ಯಕ್ತಿಯಾಗಲಿ ಎಂದಿಗೂ ಕದಡಲಾರರು. ಹಾಗಾಗಿ ಆಂತರಿಕ ಶಾಂತಿಯನ್ನು ಗಳಿಸಿಕೊಳ್ಳುವುದು ಸಾಧಕನ ಹಾದಿಯ ದೊಡ್ಡ ಯಶಸ್ಸು ಫ್ರೆಂಡ್ಸ್. ನಾಲ್ಕನೆಯ ಪಾಠ ಯೋಗ್ಯನಾದ ಮೇಲೆ ಇಚ್ಛೆಯನ್ನು ಹೊಂದು ಅನ್ನುವಂಥದ್ದು. ಜೀವನದಲ್ಲಿ ನಾವೇನೇ ಗಳಿಸಿದ್ರೂ ಅದು ನಮ್ಮ ಆಂತರಿಕ ಶಕ್ತಿಯ ಪ್ರತಿಬಿಂಬವಾಗಿರುತ್ತೆ. ಮೊದಲು ಆಂತರ್ಯದಲ್ಲಿ ಸಾಧನೆ ಮಾಡಬೇಕು, ನಂತರ ಬಾಹ್ಯವಾಗಿ ಅದನ್ನು ಹೊಂದಬೇಕು. ಬಾಹ್ಯ ವಿಚಾರಗಳ ಹಿಂದೆಯೇ ಓಡುವುದನ್ನು ಬಿಟ್ಟು ಬಿಡಬೇಕು. ಹಿಮಾಲಯದ ಹಾಗೆ ಶಾಂತವಾಗಿ, ಅಚಲವಾಗಿ, ಸದೃಢನಾಗಿ ಇರೋದನ್ನು ನಾವು ಕಲಿಬೇಕು. ನಮ್ಮ ಅಂತರ್ಶಕ್ತಿಯನ್ನು ಗುರುತಿಸಿಕೊಳ್ಳಬೇಕು. ವಿಕಾಸದ ಮಾರ್ಗವನ್ನು ಅನುಸರಿಸಬೇಕು.
ನಮಗೆ ಬೇಕಿದ್ದೆಲ್ಲವೂ ತಂತಾನೇ ಸಿಗ್ತಾ ಹೋಗುತ್ತೆ. ನೈಜವಾದ ವಿಕಾಸ ಹೊರಗೆಲ್ಲೂ ಇಲ್ಲ, ನಮ್ಮ ಆಂತರ್ಯದಲ್ಲಿಯೇ ಇದೆ. ನೋಡಿ ಫ್ರೆಂಡ್ಸ್, ಒಂದು ಕತೆ, ಪರಮಹಂಸ ಯೋಗಾನಂದರ ಒಂದು ಕತೆ ಎಷ್ಟೊಂದು ಪಾಠಗಳನ್ನು ನಮಗೆ ಕಲಿಸ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ಸಾಧಕನ, ಸಿದ್ಧಿ ಪುರುಷನ ಜೀವನ ಗಾಥೆಯನ್ನು ಓದಿದಾಗಲೆಲ್ಲ ನಾವು ಕಲಿಯುವಂಥದ್ದು ತುಂಬಾ ಇದೆ. ಹಾಗಾಗಿ ನಾವು ಸ್ವ ಅಧ್ಯಾಯ ಮಾಡಬೇಕು ಅಂತ ಪತ್ರಿಜಿಯವರು ಹೇಳ್ತಾರೆ. ಧ್ಯಾನ ಎಷ್ಟು ಮುಖ್ಯನೋ ಓದುವಿಕೆ, ಸ್ವ ಅಧ್ಯಾಯ ಕೂಡ ಅಷ್ಟೇ ಮುಖ್ಯ. ಇದು ಯೋಗಾನಂದರ ಜೀವನದ ಆತ್ಮಜ್ಞಾನದ ಕಥೆಯ ಒಂದು ಚಿಕ್ಕ ಕತೆ. ಇಂತಹ ಸಾವಿರಾರು ಕಥೆಗಳು ಆಟೋಬಯೋಗ್ರಫಿ ಆಫ್ ಯೋಗಿಯಲ್ಲಿ ಸಿಗ್ತಾ ಹೋಗುತ್ತೆ. ಸಮಯ ಬಂದಾಗೆಲ್ಲ ಒಂದೊಂದೇ ಕಥೆಗಳನ್ನು, ಅದರಿಂದ ನಾವು ಕಲೀಲೇಬೇಕಾದಂತಹ ಪಾಠಗಳನ್ನು ನಾನು ಖಂಡಿತ ಹೇಳ್ತೀನಿ. ಈ ಪುಸ್ತಕ ತುಂಬಾ ಮುಖ್ಯವಾದದ್ದು ಫ್ರೆಂಡ್ಸ್. ಸಾಧ್ಯವಾದರೆ ಇವತ್ತೇ ಈ ಪುಸ್ತಕವನ್ನು ಕೊಂಡ್ಕೊಳ್ಳಿ, ಓದ್ತಾ ಹೋಗಿ. ಸುಲಭವಾದ ಭಾಷೆಯಲ್ಲಿ ಅರ್ಥವಾಗುವ ಶೈಲಿಯಲ್ಲಿ ಇದರ ಬರವಣಿಗೆ ಇದೆ. ಹಾಗಾಗಿ ಈ ಎಲ್ಲ 4 ಪಾಠಗಳನ್ನು ಪ್ರತಿನಿತ್ಯ ತಪ್ಪದೇ ನಾವು ಮರೆಯದೆ ಅನುಸರಿಸೋಣ. ವಿನಮ್ರವಾಗಿ ಇರೋಣ, ಧ್ಯಾನದೊಂದಿಗೆ ಬದುಕೋಣ, ಆಂತರಿಕ ಶಾಂತಿಯನ್ನು ಗಳಿಸಿಕೊಳ್ಳೋಣ, ಯೋಗ್ಯನಾದ ಮೇಲೆಯೇ ನಾವು ಇಚ್ಛೆಗಳನ್ನು ಹೊಂದೋಣ. ಹಾಗಾಗಿ ಈ ಪಾಠಗಳನ್ನು ಪ್ರತಿನಿತ್ಯ ನೆನಪಿಸಿಕೊಳ್ಳಿ ಫ್ರೆಂಡ್ಸ್. ಧ್ಯಾನ ಸಾಧನೆಯಲ್ಲಿ ಉತ್ತುಂಗಕ್ಕೇರಿ ನಿಜವಾದ ಜೀವನದ ಆನಂದವನ್ನು ಅನುಭವಿಸೋಣ. ಇವತ್ತಿನ ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಧ್ಯಾನಾಮೃತವನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. Thank you friends. ಶುಭ ದಿನ.